ಪ್ರಹ್ಲಾದ ಅಸುರ ಅರಸ ಹಿರಣ್ಯಕಶಿಪುವಿನ ಮಗ. ಮಗನ ವಿಷ್ಣುಭಕ್ತಿ ತಂದೆಗೆ ಸಹಿಸಲಾಗುವುದಿಲ್ಲ. ಎಷ್ಟೇ ತಿಳಿ ಹೇಳಿದರೂ ಪ್ರಹ್ಲಾದ ವಿಷ್ಣು ಧ್ಯಾನವನ್ನು ನಿಲ್ಲಿಸದಿದ್ದಾಗ ಹಿರಣ್ಯಕಶಿಪು ಮಗನನ್ನು ಕೊಲ್ಲುವಂತೆ ಅಪ್ಪಣೆ ನೀಡುತ್ತಾನೆ. ಆದರೆ ಪ್ರಹ್ಲಾದ ವಿಷ್ಣುಭಕ್ತಿಯ ರಕ್ಷೆಯಿಂದ ಏನೂ ಅಪಾಯವಾಗದೆ ಉಳಿದುಕೊಳ್ಳುತ್ತಾನೆ. ಕೊನೆಗೆ ಹಿರಣ್ಯಕಶಿಪು ಪ್ರಹ್ಲಾದನಲ್ಲಿ ಎಲ್ಲಿದ್ದಾನೆ ನಿನ್ನ ವಿಷ್ಣು ಎಂದು ಕ್ರೋಧದಿಂದ ಪ್ರಶ್ನಿಸುತ್ತಾನೆ. ಪ್ರಹ್ಲಾದ ಶಾಂತನಾಗಿಯೇ ಎಲ್ಲೆಲ್ಲಿಯೂ ಇದ್ದಾನೆ ಎಂದು ಉತ್ತರಿಸುತ್ತಾನೆ. ತಕ್ಷಣ ಹಿರಣ್ಯಕಶಿಪು ತನ್ನ ಪಕ್ಕದಲ್ಲಿದ್ದ ಕಂಬವನ್ನು ತೋರಿಸಿ ಇಲ್ಲಿದ್ದಾನೆಯೇ ಎಂದು ಪ್ರಶ್ನಿಸುತ್ತಾನೆ. ಪ್ರಹ್ಲಾದ ಹೌದು ಎಂದಾಗ ಆ ಕಂಬವನ್ನು ಒಡೆಯುತ್ತಾನೆ. ಕಂಬದೊಳಗಿಂದ ಎದ್ದು ನರಸಿಂಹಾವತಾರ ತಾಳಿ ಬರುವ ವಿಷ್ಣು ಬಾಗಿಲ ಹೊಸ್ತಿಲಲ್ಲಿ ಕೂತು ತೊಡೆಯ ಮೇಲೆ ಹಿರಣ್ಯಕಶಿಪುವನ್ನು ಇರಿಸಿ ತನ್ನ ನಖದಿಂದ ಎದೆಯನ್ನು ಬಗೆದು ವಧಿಸುತ್ತಾನೆ. ಪ್ರಹ್ಲಾದನಿಗೆ ಆಶೀರ್ವದಿಸುತ್ತಾನೆ.